ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ನಿದ್ದೆ ಆಯ್ತಾ? ಸಂಜೆ ಕಾಫಿ ಟೀ ಆಯ್ತಾ? Welcome to my channel. ಗೃಹಪ್ರವೇಶಕ್ಕೆ ಪೂರ್ವ ತಯಾರಿ ಅಂತ ನಾನು ಟೈಟಲ್ ಕೊಟ್ಟಿದ್ದೆ ಅಲ್ವಾ? ಸೊ ತೋರಿಸ್ತೀನಿ. ಸ್ಟಾರ್ಟಿಂಗ್ ದೇವರಿಂದ ಸ್ಟಾರ್ಟ್ ಆಗಲಿ. ದೇವರು ಮಂಟಪ ರೆಡಿ ಆಗಿದೆ. ಹಾ, ಲೈವ್ ಇದ್ದು ನೋಡಿ, ನೋಡಕ್ಕೂ ಆದ್ರೆ. ಹಾಗೆ ನೋಡಿ, ಇದು ಅಕ್ಕಿ ಮುಡಿ ಅಂತ. ಇದು ಮನೆ ಗೃಹಪ್ರವೇಶಕ್ಕೆ ಸೌತ್ ಕೇಂದ್ರ ಕಡೆ ಎಲ್ಲ ಉಪಯೋಗಿಸ್ತಾರೆ. ಅದು ಸಹಿತ ರೆಡಿಯಾಗಿದೆ. ರೆಡಿಯಾಗಿದೆ ಅನ್ನೋದಕ್ಕಿಂತ ಒಬ್ರು ಗಿಫ್ಟ್ ತರ ಕೊಟ್ಟಿರುವಂಥದ್ದು.
ನಿಂಗೆ ಮಾಡಿದ್ದಲ್ಲ ಫೋನು ಯಾರು? ಅದೇ ಇದು ಹಾಕಿ ಅಂತ.
ಅಲ್ವಾ? ಇಲ್ಲಿ ಈಗ ಇಷ್ಟೇ ಆಯಿತು. ಮತ್ತೆ ಇಲ್ಲಿ ನೋಡಿ, ಪಾತ್ರೆಗಳೆಲ್ಲ ರೆಡಿಯಾಗಿದೆ ಅಡುಗೆಗೋಸ್ಕರ. ನಾಡ್ದಿಂದ ಕಾರ್ಯಕ್ರಮ, ಅಡುಗೆಗೋಸ್ಕರ ಎಲ್ಲ ರೆಡಿಯಾಗಿದೆ. ಸುತ್ತ ಕಟ್ಟಿರುವಂಥದ್ದು ಅಡುಗೆ ಮನೆಗೋಸ್ಕರ. ಹಾಗೆ ನೋಡಿ, ಅಂಗ್ಳ ನೋಡಿ ರೆಡಿ ಆಗ್ತಾ ಇದೆ. ಸಣ್ಣ ಮಳೆ ಬಂದೋಯ್ತು, ಆದರೆ ಪುಣ್ಯ ಜಾಸ್ತಿ ಬಂದೋಗಿಲ್ಲ. ನೋಡಿ, ಎಲ್ಲ ರೆಡಿ ಆಗ್ತಾ ಇದೆ. ನೋಡಿ, ನನ್ನ ಮಗನೂ ಸಹಿತ ಇಲ್ಲಿ ಜೊತೆ ಸಹಾಯ ಮಾಡ್ತಾ ಇದ್ದಾನೆ. ಮಣ್ಣನ್ನು ಕೀಳೋದು, ಅಂಗ್ಳೆಲ್ಲ ರೆಡಿ ಆಗಿದೆಯಲ್ಲ, ಅದಕ್ಕೋಸ್ಕರ ಮಣ್ಣನ್ನು ಕೀಳೋದು. ನೋಡಿ, ಇಲ್ಲಿ ಎಲ್ಲಾರು ನೋಡಿ ಕೆಲಸ ಮಾಡ್ತಾ ಇದ್ದಾರೆ. ಮನೆ ಗೃಹ ಪ್ರವೇಶಕ್ಕೋಸ್ಕರ ಅವರಿಂದನೂ ಆದಷ್ಟು ಸಹಾಯ.
ಅಮ್ಮ, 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 ನಾನು ಇರುವನ್ನ ಸಾಸ್ನ ಅದನ್ನು ಹುಗೀತಿದ್ದೆ, ಹುಗ್ ಮುಚ್ಚ.
ನೋಡಿ, ಎಲ್ಲರೂ ಸಹಿತ ಸಹಾಯ ಮಾಡ್ತಿದ್ದಾರೆ. ನೋಡಿದ್ರಿ ಅಲ್ವಾ? ಅದಕ್ಕೆ ಹೇಳೋದು, ಪ್ರತಿಯೊಂದು ಕೆಲಸಕ್ಕೂ ಎಷ್ಟೋ ಜನರ ಕೈ ಸಹಕಾರ ಇದ್ರು ಮಾತ್ರ ಕೆಲಸಗಳು ಆಗುತ್ತೆ ಅಂತ ಹೇಳೋದು. ಒಬ್ಬರಿಂದ ಯಾವುದೇ ರೀತಿಯ ಕೆಲಸಗಳು ಸಾಧ್ಯವಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಾದ್ರೂ ಕೆಲಸಕ್ಕೆ, ಅಡಿಗೆ, ಪ್ರತಿಯೊಂದಕ್ಕೂ ಪ್ರತಿಯೊಂದು ಕೆಲಸಗಾರರು ಬೇಕು. ಒಂದು ಮನೆ ಕಟ್ಟಕ್ಕೆ ಅಂದರೆ ಗಾರೆಯವ್ರು ಬೇಕು, ಇಟ್ಟಿಗೆ ಬೇಕು, ಕಲ್ಲು ಬೇಕು, ಮರಳು ಬೇಕು, ಜಲ್ಲಿ ಬೇಕು, ಹಾಗೆ ಗಾರೆ ಕಟ್ಟೋರು ಬೇಕು, ಟೈಲ್ಸ್ ಹಾಕೋರು ಬೇಕು, ಬಣ್ಣ ಹಚ್ಚೋರು ಬೇಕು, ಹಾಗೆ ಮರದ ವರ್ಕ್ ಮಾಡೋರು ಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಇರುತ್ತೆ. ಹಾಗೆ ಮನೆ ಗೃಹಪ್ರವೇಶ ಮಾಡಬೇಕು ಅಂತಾನೂ ಸಹಿತ ತುಂಬಾ ಜನ ಸಹಕಾರ ಬೇಕು, ಸಹಾಯ ಬೇಕು ಅಲ್ವಾ? ಅದಕ್ಕೆ ಹೇಳಿದ್ದು. ಮನೆ ನೋಡಿ ರೆಡಿ ಆಗ್ತಾ ಇದೆ. ನಿಮಗೆ ಪೂರ್ತಿ ವಿಡಿಯೋ ಬಿಡಲ್ಲ, ಯಾಕಂದ್ರೆ ಸಸ್ಪೆನ್ಸಲ್ಲಿ ಇರ್ಬೇಕಲ್ಲ. ಈ ರೀತಿ ಅಷ್ಟೇ ಬಿಟ್ಟಿರ್ತೀನಿ, ಫಾಸ್ಟಲ್ಲಿ ಪೂರ್ತಿಯಾಗಿ ಬಿಟ್ಟಿರಲ್ಲ. ಯಾರೇ ನಾನು ಈ ವಿಡಿಯೋನ ನೋಡಿದ್ರೆ ಒಂದು ಲೈಕ್ ಕೊಡಿ, ಆಯ್ತಾ? ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ ಸಾಕ್ಷಿ ತೋರಿಸ್ತಿದ್ದೀನಲ್ಲ ನಾನೀಗ. ನೋಡಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಅರುಣ, ಸ್ವಾತಿ, ನಾರಾಯಣ, ಜಯ, ದೇವೇಂದ್ರ, ನಾರಾಯಣ ಎಲ್ಲರೂ ಇದ್ದಾರೆ ಇಲ್ಲಿ. ನೋಡಿ, ಅವ್ರ ಮೊಬೈಲಿಗೆ ವಿಡಿಯೋ ಕಳಿಸ್ಬೇಕಂತೆ ನೋಡಿ ಅಲ್ವಾ? ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಖುಷಿ ನೋಡಿ, ಸಂಭ್ರಮ. ಇಷ್ಟು ವಿಡಿಯೋ ನಿಮಗೋಸ್ಕರ ಒಂದು ಸಣ್ಣದಕ್ಕೆ ಪೂರ್ವ ತಯಾರಿ ಬಿಟ್ಟಿದ್ದೀನಿ ನಾನು. ಪೂರ್ತಿ ರೆಡಿ ಆಗುತ್ತ ನಿಮಗೆ ಮತ್ತೆ ನಾನು ನಮ್ಮ ಮನೆ ಗೃಹಪ್ರವೇಶದ್ದು ಲೈವ್ ಸಹಿತ ಕೊಡ್ತೀನಿ. ಪ್ರಯತ್ನ ಪಟ್ಟಷ್ಟು ಆದಷ್ಟು. ಕೊಡೋಕ್ಕಾಗಿಲ್ಲ ಅಂದರೆ ನಿಮಗೆ ಹಾಗೆ ನಾನು ವಿಡಿಯೋನ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಬರ್ತೀನಿ. ನೋಡಿ, ನನ್ನ ಮಗಂದು ಕಿಲಾಡಿ ಶುರುವಾಗಿದೆ, ಮಣ್ಣಾಡೋಂಥದ್ದು ಅಲ್ವಾ? ನೋಡಿ ಎಷ್ಟು ವೆಹಿಕಲ್ಸ್ಗಳು, ಪಾತ್ರೆಗಳು. ನನ್ನ ತಮ್ಮ ಬಂದ. ಸೊ ಇವತ್ತಿಗೆ ಇಷ್ಟು ಸಾಕು. ಚಿಕ್ಕದಾಗಿ ಚೊಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಇದಕ್ಕೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.
Share ಮಾಡಬೇಡಿ.